ಉತ್ಪನ್ನವಾಗಿರ್ತಕ್ಕಂತಹ ಸಂಕೇತಗಳು ಅಥವಾ ಚಿಹ್ನೆಗಳು ಅಥವಾ ರೂಪುರೇಖೆಗಳು ಅಥವಾ ಮಚ್ಚೆಗಳು ಹುಟ್ಟಿದಾಗಿನಿಂದ ಬಂದಿದ್ರೆ, ಹುಟ್ಟಿದ ನಂತರ ಯಾವುದೋ ಒಂದು ಕಾಲಾವಧಿಯಲ್ಲಿ ಅಥವಾ ಯಾವುದೋ ಒಂದು ಸಮಯದಲ್ಲಿ ಅವುಗಳು ಹಣೆಯಲ್ಲಿ ಉತ್ಪನ್ನವಾಗಿದ್ದರೆ ಯಾವ ಯಾವ ರೀತಿಯಾದಂತಹ ಚಿಹ್ನೆಗಳು ಶುಭಕರವು, ಯಾವ ಚಿಹ್ನೆಗಳು ಅಶುಭವು. ಹಾಗೆಯೇ ಒಬ್ಬ ಮನುಷ್ಯ ಹುಟ್ಟಿದ ನಂತರ ಕಣ್ಣಿನಿಂದ ಈ ಮೇಲ್ಭಾಗ, ಹಣೆಯ ಮೇಲ್ಭಾಗ, ಆ ಮನುಷ್ಯನ ಹಣೆಯಲ್ಲಿ ಯಾವುದೇ ರೀತಿಯಾದಂತಹ ಚಿಹ್ನೆಗಳು ಉತ್ಪನ್ನವಾದಂತಹ ಪಕ್ಷದಲ್ಲಿ ಆ ಮನುಷ್ಯನ ಯಾವ ರೀತಿಯಾಗಿ ಉತ್ಪನ್ನ ಆಗತ್ತೆ? ಮನುಷ್ಯ ಬಿದ್ದು ಕಲ್ಲಿನ ಮೇಲೆ ಬೀಳ್ಬೋದು, ಆಗ ಗಾಯ ಆಗತ್ತೆ. ಕತ್ತಿ ಮೇಲೆ ಬೀಳ್ಬೋದು, ಆಗ ಗಾಯ ಆಗತ್ತೆ. ಯಾರಾದ್ರೂ ಹಣೆಗೆ ಕಲ್ಲಲ್ಲಿ ಕಿಚ್ಚಬಹುದು, ಹೊಡಿಬೋದು, ಏನಾದ್ರೂ ಒಂದು ಗಾಯಗಳಾಗ್ಬೋದು. ಯಾವುದೇ ರೀತಿಯಾದಂತಹ ಹಣೆಯ ಮೇಲಿನ ಗಾಯ ಏನಿದೆ, ಆ ಗಾಯದಿಂದ ಉತ್ಪನ್ನವಾಗ್ತಕ್ಕಂಥ ಚಿಹ್ನೆಗಳು ಕೂಡ ಏನಿದೆ, ಆ ಚಿಹ್ನೆಗಳು ಕೂಡ ಶುಭ ಮತ್ತು ಅಶುಭವನ್ನು ಕೂಡ ಸೂಚಿಸುತ್ತವೆ. ಹಾಗಿದ್ರೆ ಯಾವೊಬ್ಬ ಮನುಷ್ಯನಲ್ಲಿ ಈ ರೀತಿಯಾಗಿ ಕೃತಕವಾಗಿ ಉತ್ಪನ್ನವಾಗ್ತಕ್ಕಂಥ ಚಿಹ್ನೆಗಳು ಅದು ಪೂರ್ವ ಜನ್ಮದಲ್ಲೂ ಕೂಡ ಆಗಿದೆ, ಅದೇ ಚಿಹ್ನೆಗಳು ಕೂಡ ಈ ಜನ್ಮದಲ್ಲಿ ಒಂದು ಸುಳುವಿನ ರೀತಿಯಾಗಿ ಚಿಹ್ನೆಗಳು ಇದ್ದಂತಹ ಪಕ್ಷದಲ್ಲಿ ಇಲ್ಲಿ ಮೂರು ಅಂಶಗಳನ್ನ ಗಮನಿಸಬೇಕು. ಒಂದು, ಚಿಹ್ನೆಗಳು, ಈ ಶುಭಕರ ಚಿಹ್ನೆಗಳು ಉತ್ಪನ್ನವಾಗ್ತಕ್ಕಂಥದ್ದು, ಮತ್ತು ಪೂರ್ವ ಜನ್ಮದಲ್ಲಿ ನಾನು ಹೇಳಿದ್ನಲ್ಲ, ಈ ಜನ್ಮದಲ್ಲಿ ಕೃತಕವಾಗಿ ಏಟಾಗ್ತಕ್ಕಂತಹ ಚಿಹ್ನೆಗಳು ಪೂರ್ವ ಜನ್ಮದಲ್ಲಿ ಆಗಿದ್ರೆ ಅವುಗಳು ಕೂಡ ಹಾಗೆಯೇ ಒಂದು ತೆಳುವಿನ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಇದು ಎರಡನೇ ಹಂತ. ಮೂರನೇ ಹಂತದಲ್ಲಿ ಮನುಷ್ಯ ಈ ಜನ್ಮದಲ್ಲಿ ಏಟ್ ಮಾಡ್ಕೊಳ್ತಕ್ಕಂಥದ್ದು ಹಣೆಗೆ. ಯಾವಾಗ ಹಣೆಗೆ ಏಟ್ ಮಾಡ್ಕೋತಾನೆ ಆಗ ಚಿಹ್ನೆಗಳೆಲ್ಲವೂ ಕೂಡ ರಚನೆ ಆಗ್ತಾ. ಯಾವ ರೀತಿಯಾದಂಥ ಚಿಹ್ನೆಗಳು ರಚನೆ ಆಗಿರ್ಬೋದು? ಮನುಷ್ಯನಿಗೆ ಏನಾದ್ರೂ ಬಿದ್ದಾಗ ಏಟ್ ಮಾಡ್ಕೊಂಡ್ರೆ ಮೇಯ್ನ್ ಹುಬ್ಬಿಗೆ ಏಟ್ ಏಟಾಗೋದು ಜಾಸ್ತಿ. ಈ ಹುಬ್ಬಿನ ಜಾಗ ಹೀಗೆ ಹೋಗಿರುತ್ತೆ, ಹೀಗೆ ಕಟ್ಟಾಗಿ ಹೋಗಿರುತ್ತೆ, ಇಲ್ಲಿ ಕಟ್ಟಾಗಿರುತ್ತೆ, ಇಲ್ಲ ಇಲ್ಲಿ ಕಲೆ ಆಗಿರುತ್ತೆ, ಇಲ್ಲಿ ಕಲೆ ಆಗಿರುತ್ತೆ. ಯಾವ ಹಣೆಯ ಅವರ ಹಣೆ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಇಲ್ಲಿ ಬಾಗಿರುತ್ತೆ, ಹಣೆ ಇಲ್ಲಿ ಉಬ್ಬಿರುತ್ತೆ. ಕೆಲವರಿಗೆ ಇಲ್ಲಿ ತಗ್ಗಾಗಿರುತ್ತೆ, ಹಣೆ ಇಲ್ಲಿ ಉಬ್ಬಿರುತ್ತೆ. ಯಾವ ಜಾಗ ಉಬ್ಬಿರುತ್ತೆ, ಯಾವ ರೀತಿಯಾಗಿ ಬೀಳ್ತಾರೆ, ಯಾವಾಗ ಯಾವ ಕಡೆಗೆ ಏಟ್ ಬೀಳುತ್ತೆ, ಅದು ಆ ಒಂದು ಸಮಯ ಅವರ ಕರ್ಮಕ್ಕೆ ಸಂಬಂಧಪಟ್ಟಂತೆ. ಈಗ ಆ ಚಿಹ್ನೆಗಳಿಂದ ಉಂಟಾಗ್ತಕ್ಕಂತಹ ಮನುಷ್ಯನ ಜನ್ಮ ಸ್ಥಿತಿ ಮತ್ತು ಜೀವನ ಸ್ಥಿತಿ ಏನ್ ಹೇಳುತ್ತೆ, ಆ ಚಿಹ್ನೆಗಳು ಶುಭವೋ ಅಶುಭವೋ ಅನ್ನೋದಾದ್ರೆ ಒಂದೊಂದು ಹಂತವಾಗಿ ನೋಡೋದಾದ್ರೆ, ಯಾವಾಗ ಮನುಷ್ಯನಿಗೆ ಯೋಜಿತ ಚಿಹ್ನೆಗಳು ಪೂರ್ವ ಕರ್ಮಾನುಸಾರ ಯೋಜಿತ ಚಿಹ್ನೆಗಳು. ಯೋಜಿತ ಚಿಹ್ನೆಗಳು ಯಾಕೆ ಅಂದ್ರೆ ಆ ಮನುಷ್ಯ ಇಂಥದ್ದನ್ನೇ ಪಡಿಬೇಕು, ಪೂರ್ವಜನ್ಮದಲ್ಲಿ ಇಂಥದ್ದೇ ಕಾರ್ಯವನ್ನು ಮಾಡಿದ್ದಾನೆ, ಅವನಿಗೆ ಇಷ್ಟು ಫಲ ಇಷ್ಟು ರೀತಿಯಾಗಿ. ಈ ದೇಹದ ಮೇಲೆ ಯಾವುದೇ ರೀತಿಯಾದಂಥ ಚಿಹ್ನೆಗಳು ಯಾಕಿರ್ತಾವೆ ಅಂದ್ರೆ ಮಚ್ಚೆ ಆಗಿರ್ಬೋದು, ತ್ರಿಶೂಲ ಚಿಹ್ನೆಗಳಾಗಿರ್ಬೋದು, ದೈವಿಕ ಚಿಹ್ನೆಗಳಾಗಿರ್ಬೋದು, ಯಾಕಿರ್ತಾವೆ ಅಂದ್ರೆ ಈ ದೇಹ ಎಂಬತಕ್ಕಂತಹ ದೇಗುಲವನ್ನ ನಡೆಸಲು ದೈವಶಕ್ತಿಗಳು ಎಂಬತಕ್ಕಂಥದ್ದಿರುತ್ತೆ. ಅವರಿಗೆ ಬೇಕಾದಂತಹ ಬಯೋಡೇಟಾ, ಮನುಷ್ಯನ ಬಯೋಡೇಟಾ, ಯಾವ ಮನುಷ್ಯ ಎಷ್ಟು ಕರ್ಮ ಮಾಡಿದ್ದಾನೆ, ಅವನಿಗೆ ಏನು ಲಭ್ಯವಾಗಬೇಕು, ಆ ಸಮಯಕ್ಕೆ ಸಂಬಂಧಪಟ್ಟಂತೆ ಹಸ್ತಗಳನ್ನ, ಹಣೆಯ ಬರಹನ್ನ ಮತ್ತು ಆ ಮನುಷ್ಯನಿಗೆ ಇರ್ತಕ್ಕಂಥ ಯೋಗ ಯೋಗಗಳನ್ನ ನೋಡಿ ಅವರಿಗೆ ನಾಳೆಗೆ ಬೇಕಾದಂತ ವಿಚಾರಗಳು. ನಾ ಈಗ ಒಂದು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವರ್ಷ ನಂತರ ಆ ಮನುಷ್ಯ ಒಂದು ನೌಕರಿಯನ್ನ ಪಡೆದು ಹುದ್ದೆಯನ್ನ ಮಾಡ್ಬೇಕು ಎಂಬತಕ್ಕಂಥ ಯೋಗವನ್ನ ತಂದಿದ್ದಾನೆ. ಅಂತ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಗಳ ಅನುಸಾರ ಮನುಷ್ಯನಿಗೆ ಜಾಬ್ ಲಭ್ಯ ಆಗತ್ತೆ, ಅದಕ್ಕನುಸಾರವಾಗಿ ಚಿಕ್ಕಂದಿನಿಂದಾನೆ ಯಾವ ಪ್ರೇರಣೆ ಕೊಡ್ಬೇಕು, ಯಾರ ಸಂಪರ್ಕವನ್ನ ಕೊಡ್ಬೇಕು, ಯಾರೊಡನೆ ಮಾತನಾಡಿಸ್ಬೇಕು, ಅದಕ್ಕೆ ಬೇಕಾದಂತ ಜ್ಞಾನ ಎಷ್ಟು ಲಭ್ಯ ಆಗ್ಬೇಕು, ಇದಕ್ಕೆ ಸಂಬಂಧಪಟ್ಟಂತ ಕಾರ್ಯಾಚರಣೆಯನ್ನ ಮಾಡಲು ಅವರಿಗೆ ದೇಹದಲ್ಲಿ ಚಿಹ್ನೆಗಳು, ಸೂಚನೆಗಳು ಎಂತಕ್ಕಂಥದ್ದು ಅವಶ್ಯ ಬೇಕು. ಖಂಡಿತ ಕಾರಣ ಶರೀರ ಕೂಡ ಓದ್ತಾರೆ. ಆದ್ರೆ ನಮ್ಮ ಈ ಭೂಮಂಡಲದಲ್ಲಿ ಮನುಷ್ಯ ಎಲ್ಲ ಕೂಡ ಬುದ್ಧಿವಂತನೇ, ಯಾರೇನ್ ದಡ್ಡರಲ್ಲ, ಎಲ್ಲರೂ ಕೂಡ ಬುದ್ಧಿವಂತರಿದ್ದಾರೆ. ಹಾಗಿದ್ದು ಕೂಡ ಈ ಮನುಷ್ಯರ ಆಳ್ವಿಕೆಗೆ ಕೆಳ ನ್ಯಾಯಾಲಯ, ಮೇಲ್ ನ್ಯಾಯಾಲಯ ಅಥವಾ ಕೆಳ ಹಂತದ ಅಧಿಕಾರಿಗಳು, ಮೇಲ್ ಹಂತದ ಅಧಿಕಾರಿಗಳು, ಅಥವಾ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ರಾಜ್ಯ ಮಟ್ಟದಲ್ಲಿ ಹೀಗೆ ಹಂತ ಹಂತವಾಗಿ ಎಲ್ಲ ಅಧಿಕಾರಿಗಳೇ ಎಲ್ಲ ಎಲ್ಲರನ್ನೂ ಕೂಡ ನೋಡ್ತಾರೆ. ಆದ್ರೂ ಕೂಡ ಇಷ್ಟೊಂದು ಜನ ಬೇಕು ನೋಡ್ಲಿಕ್ಕೆ. ಹಾಗೆ ದೈವಿಕ ವಿಚಾರದಲ್ಲೂ ಕೂಡ ಅಷ್ಟೇ, ಅವ್ರು ಕಾರ್ಯವನ್ನ ಮಾಡ್ಬೇಕಂದ್ರೆ ಸೂಕ್ಷ್ಮ ಶರೀರದಲ್ಲಿ ಎಲ್ಲ ಕೂಡ ಬಯೋಡೇಟಾ ಇರುತ್ತೆ. ಆದಾಗ್ಯೂ ಆ ಮನುಷ್ಯನ ಹುಬ್ಬುಗಳಾಗಿರ್ಬೋದು, ಹಸ್ತ ಸಾಮುದ್ರಿಕದಲ್ಲಿ ಇರ್ತಕ್ಕಂಥ ವರ್ಣನೆ, ಇವನು ಇಂಥದ್ದೇ ಒಂದು ಯೋಗವನ್ನ ಪಡೀತಾನೆ, ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಾನೆ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಏಕೆಂದ್ರೆ ರಚನೆ ಆ ರೀತಿಯಾಗಿರುತ್ತೆ, ಜ್ಞಾನ ಮುಖ್ಯ ಆಗತ್ತೆ. ಹಾಗೆ ಯಾರ ದೇಹದಲ್ಲಿ ಯಾವ ರೀತಿಯಾದಂಥ ಸೂಚನೆಗಳಿರ್ತಾವೆ, ಚಿಹ್ನೆಗಳಿರ್ತಾವೆ, ಅದರ ಅನ್ವಯ ನಮ್ಮನ್ನ ನಡೆಸ್ತಕ್ಕಂಥವ್ರು ಇರ್ತಾರೆ. ಅದಕ್ಕೋಸ್ಕರ ಹಣೆಯಲ್ಲಾಗಿರ್ಬೋದು, ಮುಖದಲ್ಲಾಗಿರ್ಬೋದು, ಕೈಯಲ್ಲಾಗಿರ್ಬೋದು ಮಚ್ಚೆಗಳು ಬರ್ತಾವೆ, ಚಿಹ್ನೆಗಳು ಬರ್ತಾವೆ. ಈ ಎಲ್ಲ ಹಸ್ತದಲ್ಲಿ ರೇಖೆಗಳು, ಪಾದದಲ್ಲಿ ರೇಖೆಗಳು, ಪಾದದಲ್ಲಿ ಶಂಖಗಳು, ಬೆರಳುಗಳಲ್ಲಿ ಶಂಖಗಳು, ಚಕ್ರಗಳು, ಶಿಂಪು, ಈ ರೀತಿಯಾಗಿ ಬೇಕಾದಷ್ಟು ಸೂಚನೆಗಳು ಆ ಮನುಷ್ಯನಿಗೆ ಲಭ್ಯ ಆಗಿರ್ತವೆ. ಆ ಒಂದು ಸಮಯ ಸಮಯ ಕಳೆದಂತೆ ಕಳೆದಂತೆ ಕೂಡ ಮುಖ್ಯ ಗೆರೆಗಳು ಬಿಟ್ಟು ಅನ್ಯ ಗೆರೆಗಳು ಕೂಡ ಉತ್ಪನ್ನವಾಗ್ತಾವೆ, ಅಳಿಸಿ ಹೋಗ್ತಕ್ಕಂಥದ್ದು ಇದೆಲ್ಲ ಕೂಡ ಕಾರ್ಯಾವಳಿಗಳು ಆಗ್ತಾವೆ. ಅಂದ್ರೆ ಆ ಚಿಹ್ನೆಗಳ ಅನ್ವಯ ಮನುಷ್ಯನ ಆ ಅವಧಿಯ ಕರ್ಮ, ಕರ್ಮ ಫಲಗಳು, ಅದರಲ್ಲಿ ಸುಕರ್ಮ ಆಗಿರ್ಬೋದು, ಕುಕರ್ಮ ಆಗಿರ್ಬೋದು, ಅವರಿಗೆ ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಪ್ರಾಪ್ತಿ ಆಗ್ತಕ್ಕಂಥ ಕಾರ್ಯಾವಳಿಗಳು ನಡೀತಾ ಇರ್ತಾವೆ. ಇದೆಲ್ಲವೂ ಕೂಡ ಇಲ್ಲಿ ರಚನೆ ಆಗಿರುತ್ತೆ. ಅಂದ್ರೆ ಕಾರ್ಯವೈಖರಿಯನ್ನ ಮನುಷ್ಯನಿಗೆ ಸಂಬಂಧಪಟ್ಟಂತೆ ನಡೆಸಲು ಬೇಕಾಗಿರ್ತಕ್ಕಂಥ ಬಯೋಡೇಟಾ ಆಗಿದೆ. ಹಾಗಿದ್ದಾಗ ಪೂರ್ವ ಜನ್ಮದ ಏನು ಪುಣ್ಯ ಅನು ಅನುಸರಣೆಯನ್ನು ಮಾಡ್ಕೊಂಡು ಬಂದಿರ್ತಾರೆ, ಅದರ ಅನುಸಾರವಾಗಿ ಇಲ್ಲಿಗೆ ಸೂರ್ಯ ಚಿಹ್ನೆ ಆಗಿರ್ಬೋದು, ಚಂದ್ರದ ಚಿಹ್ನೆ ಆಗಿರಬಹುದು, ತ್ರಿಶೂಲದ ಚಿಹ್ನೆ ಆಗಿರ್ಬೋದು, ಹಾಗೆ ಒಂದು ಸರ್ಕಲ್ ಆಗಿರ್ಬೋದು, ಅಥವಾ ಈ ಒಂದು ಎರಡೂ ಕಡೆ ನಕ್ಷತ್ರಗಳ ಚಿಹ್ನೆ ಆಗ್ತಕ್ಕಂಥದ್ದಾಗಿರ್ಬೋದು, ಒಂದೊಂದೇ ಬಂದಿರತಕ್ಕಂಥದ್ದಾಗಿರ್ಬೋದು. ಹೀಗೆ ಹಲವು ರೀತಿಯಾದಂಥ ಶಂಖ ಕೂಡ ಇರುತ್ತೆ, ಈ ಕಮಲ ಕೂಡ ಇರುತ್ತೆ, ಆ ರೀತಿಯಾಗಿ ಬಾಣ ಕೂಡ ಇರುತ್ತೆ, ಛತ್ರಿ ಕೂಡ ಇರುತ್ತೆ, ದೇಗುಲ ಕೂಡ ಇರುತ್ತೆ. ಈ ರೀತಿಯಾದಂಥ ಸಾಕಷ್ಟು ಹಣೆಯಲ್ಲೇ ರೇಖೆಗಳ ಅನ್ವಯ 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 ಆ ರೀತಿಯಾಗಿ ರಚನೆ ಆಗಿರುತ್ತೆ. ಈ ರೀತಿಯಾಗಿ ಯಾರಿಗೆ ರಚನೆ ಆಗಿರುತ್ತೆ ಅವ್ರು ಯಾರು ಸಾಮಾನ್ಯ ಮನುಷ್ಯರಂತೂ ಖಂಡಿತ ಅಲ್ಲ. ಪೂರ್ವ ಜನ್ಮದಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿಕೊಂಡು ಬಂದಿರತಕ್ಕಂಥವ್ರಾಗಿರ್ತಾರೆ. ಈ ಜನ್ಮದಲ್ಲೂ ಉತ್ತಮ ಫಲವನ್ನೇ ಕೂಡ ತಂದಿರ್ತಾರೆ. ಅದರನುಸಾರವಾಗಿ ಅವರ ದೇಹ ರಚನೆ, ಬುದ್ಧಿ ರಚನೆ, ವಿಚಾರ ರಚನೆ, ಕಾರ್ಯಗಳ ಸಂಪರ್ಕ, ಮನುಷ್ಯರ ಸಂಪರ್ಕ, ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ, ಅದಕ್ಕೆ ಸಿಗ್ತಕ್ಕಂಥ ಫಲಿತಾಂಶ ಎಲ್ಲವೂ ಕೂಡ ದೈವಶಕ್ತಿಯೇ ಕೊಡ್ತಕ್ಕಂಥದ್ದು. ಹಾಗಾಗಿ ದೈವಶಕ್ತಿಯೇ ನಡೆಸ್ತಕ್ಕಂಥ ಕಾರ್ಯಾವಳಿ ಆಗಿದೆ. ಈ ಒಂದು ಸೂಚನೆಗಳು ಶುಭ ಸೂಚನೆಗಳು. ಹಾಗೆ ಅಶುಭ ಸೂಚನೆ ಯಾವುದು ಆ ಒಂದು ಸಂದರ್ಭದಲ್ಲಿ ಬಂದಿದೆ? ಕೆಲವರಿಗೆ ಮತ್ಸ್ಯ ಚಿಹ್ನೆ ಕೂಡ ಇರುತ್ತೆ ಹಣೆಯಲ್ಲಿ, ಅದು ಕೂಡ ಶುಭಕರವೇ. ಹಾಗಾಗಿ ಅಶುಭ ಚಿಹ್ನೆಗಳು ಯಾವುದು? ಯಾರಿಗೆ ವಕ್ರ ವಕ್ರವಾಗಿ ಆ ಆ ಒಂದು ಚಿಹ್ನೆಗಳು ರಚಿತವಾಗಿರ್ತಾವೋ, ಅಡ್ಡ ಸೀಳಿರ್ತಾವೋ, ಗೆರೆಗಳ ಕತ್ರಿಯ ರೂಪದಲ್ಲಿ, ಈ ಖಡ್ಗಗಳು ಎರಡು ಹೀಗೆ ಸೇರಿದ್ದ ರೂಪದಲ್ಲಿ, ಅಥವಾ ವಿಕಾರವಾದಂಥ ಚಿಹ್ನೆಗಳು ಯಾವ್ದಾದ್ರು ಉತ್ಪನ್ನವಾಗಿದ್ರೆ ಆ ಚಿಹ್ನೆಗಳಲ್ಲಿ ಯಾವ್ದಾದ್ರು ಒಂದು ದೈತ್ಯ ಶಕ್ತಿಯ ಮುಖ ಕಾಣಿಸ್ತಕ್ಕಂಥದ್ದು, ಅಥವಾ ದುಷ್ಟ ಶಕ್ತಿಯ ಈ ಒಂದು ದೃಷ್ಟಿ ಕಾಣಿಸ್ತಕ್ಕಂಥದ್ದು, ಈ ರೀತಿಯಾದಂಥ ಚಿಹ್ನೆಗಳೆಲ್ಲವೂ ಕೂಡ ಹಣೆಯ ಮೇಲೆ ಉತ್ಪನ್ನವಾಗ್ತವೆ. ಇವೆಲ್ಲವೂ ಕೂಡ ಹೀಗೆ ಹೀಗೆ ಗೆರೆ ಹೊಡೆದಂಗಾಗೋದು. ಏನು ಯಾವುದೋ ಒಂದು ಈಗ ಪೆನ್ನಿಗೆ ಸ್ಪ್ರಿಂಗ್ ಹಾಕ್ತಾರೆ, ಹೀಗೆ ನುಲ್ದಾಗ್ ನುಲ್ದಾಗ್ ನುಲ್ದಾಗ್, ಹಾಗೆ ಅದನ್ನು ಎರಡು ಮೂರು ತಂತಿ ನೀಡ್ಕೊಂಡು ನುಲೀರಿ, ಆ ನುಲ್ದಾಗ ಏನಾಗುತ್ತೆ, ಅಂಕು ಡೊಂಕು ಅಂಕು ಡೊಂಕು ಹೇಗೆ ಉತ್ಪನ್ನ ಆಗ್ತವೆ, ಹಾಗೆ ಗೆರೆಗಳು ಕೂಡ ಉತ್ಪನ್ನ ಆಗ್ತವೆ. ಅದೆಲ್ಲವೂ ಕೂಡ ಅಶುಭ ಚಿಹ್ನೆಗಳಾಗಿದೆ. ಅದು ಸ್ವಲ್ಪ ದೂರ ಆಗಿರ್ಬೋದು, ಹೆಚ್ಚಿನ ದೂರ ಆಗಿರ್ಬೋದು, ಎಷ್ಟು ದೂರ ಆದಂತಹ ಪಕ್ಷದಲ್ಲೂ ಅದು ಅಶುಭವೇ ಆಗಿದೆ. ಯಾಕೆಂದ್ರೆ ಯಾವುದು ದೀರ್ಘವಾಗಿ ಶುದ್ಧವಾಗಿರ್ತಕ್ಕಂಥ ಗೆರೆಗಳಿರ್ತಾವೋ ಅದು ಶುದ್ಧ ಕರ್ಮಗಳನ್ನ, ಶುದ್ಧ ಶಕ್ತಿಯನ್ನ, ಶುದ್ಧವಾದಂಥ ಒಳ್ಳೆ ಯೋಗಗಳನ್ನು ಕೊಡ್ತಕ್ಕಂತಹ ಫಲವನ್ನ ನಿರ್ದೇಶಿಸುತ್ತೆ. ಆದ್ರೆ ಯಾರಿಗೆ ಅಂಕುಡೊಂಕಾಗಿರುತ್ತೆ, ಚಿತ್ರ ವಿಚಿತ್ರದ ಗೆರೆಗಳಿರ್ತಾವೆ, ಅದರಿಂದ ವಿಕಾರವಾದಂತಹ ಯಾವುದೋ ಒಂದು ಪ್ರಾಣಿಯ ರೂಪವೋ, ಪಕ್ಷಿಯ ರೂಪವೋ, ಮನುಷ್ಯನ ರೂಪವೋ, ಪಿಶಾಚಿ ರೂಪವೋ ಇತ್ಯಾದಿ ರೂಪಗಳು ಏನು ಬಂದಿರ್ತಾವೆ ಹಣೆಯಲ್ಲಿ, ಅದೆಲ್ಲವೂ ಕೂಡ ಅಶುಭಕರವೇ ಆಗಿರುತ್ತೆ. ಇದು ಒಂದು ವಿಧಾನದಲ್ಲಿ ಆಯ್ತು. ಎರಡನೇ ವಿಧಾನದಲ್ಲಿ ನೋಡೋದಾದ್ರೆ, ಯಾರು ಬಿದ್ದು ಏಟ್ ಮಾಡ್ಕೊಂಡಿರ್ತಾರೆ, ಬಿದ್ದು ಏಟ್ ಮಾಡ್ಕೊಂತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಹಣೆಯಲ್ಲಾಗಿರ್ಬೋದು ಎಲ್ಲಾಗಿರ್ಬೋದು, ಯಾವುದೇ ಕಲೆಗಳು ಬಿದ್ದು ಹಣೆಯಲ್ಲಿ ನಿರ್ಮಾಣವಾಗಿದ್ರೆ, ಈಗ ಹುಬ್ಬುಗಳಿಗೆ ಆಗ್ತಕ್ಕಂಥದ್ದು ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಇರ್ತಕ್ಕಂಥ ದೋಷವೂ ಕೂಡ ದೂರವಾಗಿ ಏನು ದೊಡ್ಡದಾಗ್ತಕ್ಕಂಥದ್ದು ಚಿಕ್ಕದಾಗಿರುತ್ತೆ. ಆದ್ರೂ ಕೂಡ ಆ ಮನುಷ್ಯರಿಗೆ ದೋಷ ಇದೆ ಎಂಬತಕ್ಕಂಥದ್ದು ಖಚಿತ.
ಪೂರ್ವ ಜನ್ಮದಲ್ಲಿ ಯಾವ ರೀತಿಯಾದಂಥ ಕರ್ಮಗಳನ್ನು ಮಾಡಿ ಬಂದಿರ್ತಾರೆ, ಅದರ ಕಾರಣದ ಅನ್ವಯ ಹಣೆಗೆ ಏಟು ಬೀಳ್ತಕ್ಕಂಥದ್ದು. ಹಣೆಯಲ್ಲಿ ಆ ದೈವಶಕ್ತಿಯ ದಿವ್ಯಶಕ್ತಿ ನೆಲೆ ಇರುತ್ತೆ, ನವಗ್ರಹಗಳ ನೆಲೆ ಇರುತ್ತೆ, ಶಿವಪಾರ್ವತಿಯರ ಶಿವಶಕ್ತಿಯರ ಅನುಗ್ರಹ ಇರುತ್ತೆ, ದೃಷ್ಟಿ ಇರುತ್ತೆ, ಸ್ಥಾನ ಇರುತ್ತೆ, ಆಜ್ಞಾಚಕ್ರ. ಇಲ್ಲಿ ಪೂರ್ಣ ಈ ಮಿದುಳೆಲ್ಲವೂ ಕೂಡ ದೈವಶಕ್ತಿಯ ಆಗರ, ಅಂದ್ರೆ ದೈವಶಕ್ತಿಗಳ ನೆಲೆ ಇರ್ತಕ್ಕಂಥದ್ದು, ಮುಖ್ಯ ಸಕಾರಾತ್ಮಕ ಶಕ್ತಿ ಇರ್ತಕ್ಕಂಥದ್ದು. ಈ ಜಾಗಕ್ಕೆ ಒಬ್ಬ ಮನುಷ್ಯನಿಗೆ ಪೆಟ್ಟು ಬೀಳುತ್ತೆ, ಅಲ್ಲಿ ಕಲೆಗಳಾಗ್ತಾವೆ ಅಂದ್ರೆ ಅವನ ಪೂರ್ವಜನ್ಮದ ಕರ್ಮಗಳು ಚೆನ್ನಾಗಿಲ್ಲ, ಬಲು ದೊಡ್ಡ ಹಾನಿಯನ್ನು ಉಂಟು ಮಾಡ್ತಕ್ಕಂಥವು. ಈ ಜನ್ಮದಲ್ಲಿ ಒಳ್ಳೆ ಕರ್ಮಗಳನ್ನ ಮಾಡಿದ್ರು ಅಥವಾ ಯಾವುದೋ ಒಂದು ಒಳ್ಳೆ ಕರ್ಮ ಕುಟುಂಬದಲ್ಲಿ ಹುಟ್ಟಿದ್ರು ಅಂತ ಅಂದ ನಂತರದಲ್ಲಿ ಆಗೇನಾಗುತ್ತೆ, ದೊಡ್ಡ ಹಾನಿ ಆಗೋದ್ರ ಬದಲಿಗೆ ಚಿಕ್ಕ ಹಾನಿ ಆಗುತ್ತೆ. ಅದಕ್ಕೆ ಕೆಲವರಿಗೆ ಇಲ್ಲಿ ಗೆರೆ ಆಗಿರ್ತಾವೆ, ಇಲ್ಲಿ ಗೆರೆ ಆಗಿರ್ತಾವೆ, ಇಲ್ಲಿ ಏಟ್ ಬಿದ್ದಿರ್ತಾವೆ, ಇಲ್ಲಿಗೆ ಆ ಆಸ್ಪತ್ರೆಯಲ್ಲಿ ಹೊಲಿಗೆ ಹಾಕ್ಸಿರ್ತಾರೆ, ಇಲ್ಲಿ ಹೊಲಿಗೆ ಹಾಕ್ಸಿರ್ತಾರೆ. ಹಾಗೆ ಮುಖಕ್ಕೂ ಕೂಡ ಅಷ್ಟೇ, ಇಲ್ಲಿ ಬಾಯಿ ಸೀಳೋಗಿರ್ತಾ, ಇಲ್ಲಿ ಸೀಳು, ಎಲ್ಲೆಲ್ಲೂ ಸೀಳೋರ್ತು ಹೊಲಿಗೆ ಹಾಕಿಸ್ಕೊಂಡಿರ್ತಾರೆ. ಇದೆಲ್ಲವೂ ಕೂಡ ಅಶುಭ ಚಿಹ್ನೆಯಾಗಿದೆ. ಯಾವಾಗ ಮುಖಕ್ಕೆ ವಿಕಾರತೆ ಎಂಬತಕ್ಕಂಥದ್ದು ಉಂಟಾಗುತ್ತೆ, ಅದು ಪೂರ್ವ ಜನ್ಮದ ದುಷ್ಕರ್ಮದ ಫಲವೇ ಆಗಿರುತ್ತೆ ವಿನ ಯಾವುದೇ ಕಾರಣಕ್ಕೂ ಕೂಡ ಅದರಲ್ಲಿ ಶುಭತೆ ಎಂಬತಕ್ಕಂಥದ್ದು ನಿರ್ಮಾಣ ಆಗಿರೋದಿಲ್ಲ. ಪೂರ್ವಜನ್ಮದ ಕುಕರ್ಮಗಳು ಮನುಷ್ಯನಿಗೆ ಬಾಧೆ ಕೊಡ್ತಕ್ಕಂಥದ್ದು ಸ್ಥಾನವೇ ಆಗಿದೆ. ಈ ಪೂರ್ಣ ದೇಹದಲ್ಲಿ ಯಾವುದು ಪ್ರಧಾನ ಅಂದ್ರೆ ಶಿರಸ್ಸು ಪ್ರಧಾನ. ಶಿರಸ್ಸಿಲ್ಲದ ಮನುಷ್ಯ ಅಸ್ತಿತ್ವನೇ ಇಲ್ಲ. ದೇಹದ ಪ್ರತಿಯೊಂದು ಅಂಗಾಂಗಗಳು ಪ್ರಧಾನ. ಈಗ ನೀವು ನೋಡಿ, ಎರಡು ಕೈ ಇಲ್ಲದಿದ್ದವರು ಕೂಡ ಜೀವಿತವಾಗಿದ್ದಾರೆ, ಎರಡು ಕಾಲಿದ್ದವರು ಕೂಡ ಕಾಲಿಲ್ಲದಿದ್ದವರು ಕೂಡ ಜೀವಿತವಾಗಿದ್ದಾರೆ. ಆದ್ರೆ ಯಾರು ತಲೆ ಇಲ್ದೋದ್ರು ಜೀವಿತವಾಗಿರೋದನ್ನ ನೋಡಿದ್ದೀರಾ? ಆ ಕಾರಣಕ್ಕೆ ನಮ್ಮ ಪೂರ್ವಜರು ಎಲ್ಲ ಹೇಳ್ತಕ್ಕಂಥದ್ದು ಸತ್ಯವೂ ಹೌದು. ಶಿರ ದೇಹಕ್ಕೆ ಶಿರಸ್ಸು ಪ್ರಧಾನ. ಈ ಶಿರಸ್ಸಿಲ್ಲದಿದ್ದಂಥ ಪಕ್ಷದಲ್ಲಿ ಜೀವನ ಎಂಬತಕ್ಕಂಥದ್ದು ಕಷ್ಟ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಲ್ಲಿಗೆ ಯಾವಾಗ ಯಾವುದೇ ಕಾರಣಕ್ಕೆ ಏಟು ಬಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಗಮನಿಸತಕ್ಕಂಥದ್ದನ್ನ ಮಾಡಬೇಕು. ಕರ್ಮಫಲಗಳು ಎಂಬತಕ್ಕಂಥದ್ದು ಅಶುದ್ಧವಾಗಿದ್ದಾವೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಚಿಹ್ನೆಗಳು ರಚನೆ ಆಗಬಹುದು. ಅದರಲ್ಲಿ ಶುಭಕರ ಚಿಹ್ನೆಗಳು ರಚನೆ ಆಗೋದು ಕೂಡ ತುಂಬಾ ತೀರಾ ಕಡಿಮೆ ಇರುತ್ತೆ. ನೂರರಲ್ಲಿ ಒಂದು ಮೂವತ್ತು, ಮೂವತ್ತೈದು, ನಲವತ್ತು ಪ್ರತಿಶತ, ಅರವತ್ತು ಪ್ರತಿಶತ ಶುಭ ಚಿಹ್ನೆಗಳು ನಿರ್ಮಾಣ ಆಗೋದಿಲ್ಲ. ಈಗ ಒಂದ್ ವೇಳೆ ಆ ರೀತಿಯಾಗಿ ಶುಭ ನಿರ್ಮಾಣ ಆಯ್ತು ಅಂದ್ರೆ ಆ ಮನುಷ್ಯನು ಅದೃಷ್ಟವಂತಾನೆ ಅಂತ ಏಟಿನ ಅನ್ವಯ ಯಾವ್ದಾದ್ರು ಚಿಹ್ನೆಗಳು ರಚನೆ ಆದು ಅಂದಂತಹ ಪಕ್ಷದಲ್ಲಿ ಆ ಮನುಷ್ಯನು ಕೂಡ ಅದೃಷ್ಟವಂತಾನೆ. ವಿಶೇಷವಾಗಿ ಹಣೆಯ ಭಾಗದಲ್ಲಿ, ಈ ಭಾಗದಲ್ಲಿ, ಈ ಭಾಗದಲ್ಲಿ, ಈ ಭಾಗದಲ್ಲಿ ಒಟ್ಟಾರೆಯಾಗಿ ಇಲ್ಲಿ ತ್ರಿಶೂಲ ಚಿಹ್ನೆಗಳಾಗಿರ್ಬೋದು, ಸೂರ್ಯ ಚಿಹ್ನೆ ಆಗಿರ್ಬೋದು, ಚಂದ್ರನ ಚಿಹ್ನೆ ಆಗಿರ್ಬೋದು, ಚಂದ್ರದೇವನ ಚಿಹ್ನೆ ಆಗಿರ್ಬೋದು, ಬಾಣದ ಚಿಹ್ನೆ ಆಗಿರ್ಬೋದು, ಕಮಲದ ಚಿಹ್ನೆ ಆಗಿರ್ಬೋದು, ಕಣ್ಣಿನ ಚಿಹ್ನೆಗಳಾಗಿರ್ಬೋದು, ಈ ಯಾವುದೇ ಬಂದಂತಹ ಪಕ್ಷದಲ್ಲೂ ಕೂಡ ಶುಭಕರವೇ ಆಗಿದೆ. ಆದ್ರೆ ಏಟ್ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲೂ ಕೂಡ ಗಮನಿಸ್ಬೇಕು. ಮ್ಯಾಕ್ಸಿಮಮ್ ಶುಭಕರ ರಚನೆ ಆಗೋದು ಅಂತ ಅದೃಷ್ಟವಂತರಿಗೆ ಮಾತ್ರ. ಅದು ಏಟ್ ಬಿದ್ದು ರಚನೆ ಆಗುತ್ತೆ ಅಂದ್ರೆ ಅದು ಸುಮ್ಮನೆ ಆಗೋದಿಲ್ಲ. ಈಗ ಸುಮ್ ಸುಮ್ನೆ ಎಷ್ಟು ಜನ ಹೊಡ್ಕೊಂಡಿರ್ತಾರೆ, ಕೆಚ್ಕೊಂಡಿರ್ತಾರೆ, ಅದರಲ್ಲೆಲ್ಲ ಅಶುಭ ಚಿಹ್ನೆಗಳ ರಚನೆ ಆಗಿರುತ್ತೆ.
ಶುಭ ಚಿಹ್ನೆಗಳು ರಚನೆ ಆಗಿರೋದಿಲ್ಲ ಮ್ಯಾಕ್ಸಿಮಮ್. ಆ ಥರ ಶುಭ ಆಗೋದು ತೀರಾ ಕಡಿಮೆ. ಅದ್ರಲ್ಲಿ ನೂರಲ್ಲಿ ಒಂದು ಹತ್ತು ಪ ಪ್ರತಿಶತ ಆಗ್ಬೋದಷ್ಟೇ, ತೊಂಬತ್ತು ಪ್ರತಿಶತ ಆಗೋದಿಲ್ಲ. ಹೊಡೆದಾಟದಲ್ಲಿ ಯಾವುದೇ ಶುಭತೆ ಉಂಟಾಗೋದಿಲ್ಲ. ಹೀಗೆ ಹಣೆ ಮೇಲೆ ಇರ್ತಕ್ಕಂಥ ಚಿಹ್ನೆಗಳನ್ನ ನಾವು ನೋಡ್ಬೋದು. ಈಗ ಸುಳಿಯ ಬಗ್ಗೆ ಕೇಳಿದ್ರು, ಆ ಸುಳಿಗೆ ಸಂಬಂಧಪಟ್ಟಂತೆ ಹೆಣ್ಮಕ್ಳಿಗಾಗಿರ್ಬೋದು ಗಂಡ್ಮಕ್ಳಿಗಾಗಿರ್ಬೋದು ಏನೇನು ವಿಷಯಗಳಿರುತ್ತೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಒಂದು ಪೌಡರ್ನ ನೀವು ಆಯಿಲ್ ಅನ್ನ ಬಳಸೋದ್ರಿಂದ, ಧೂಪದ ಪೌಡರ್ ಸ್ಮೆಲ್ಲು ತಗೊಳ್ಳೋದ್ರಿಂದ ಹತ್ತು ಹದಿನೈದು ಇಪ್ಪತ್ತು ವರ್ಷದ ಎಷ್ಟೇ ದೂರದ ಸಮಸ್ಯೆಗಳಾಗಿದ್ರು, ಎಷ್ಟೇ ವರ್ಷದ ಹಳೆಯ ಸಮಸ್ಯೆಗಳಾಗಿದ್ರು ಕೂಡ ಅಂತ ಆತ್ಮದ ಸಮಸ್ಯೆಗಳಿಗೆ ಇದು ನಿವಾರಣೆಯನ್ನ ನೀಡುತ್ತೆ. ಜೊತೆಗೆ ದೋಷ ಇತ್ಯಾದಿ ಇದೆಲ್ಲ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಗೊತ್ತುಪಡಿಸುತ್ತೆ. ಆಗ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಅಂತಹ ದೋಷಗಳಿಂದ, ತಂತ್ರಮಂತ್ರ ಬಾಧೆಗಳಿಂದ, ಆತ್ಮದ ಹಾವಳಿಗಳಿಂದ ನೀವು ಮುಕ್ತರಾಗ್ಬೋದು. ನೀವು ಕೂಡ ಅಷ್ಟು ಸಮರ್ಪಣೆ ಶ್ರದ್ಧೆಯಿಂದ ಅಂಥದ್ದೆಲ್ಲ ಕೂಡ ಬಳಕೆ ಮಾಡ್ಕೋಬೇಕು. ಉಳ್ಕಲ್ನಾಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಮಾತನಾಡಬಹುದು. ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಸಮಯ ಎಲ್ರಿಗೂ ಕೂಡ ಅಮೂಲ್ಯ, ಹಾಗಾಗಿ ಸಮಯದ ಸದುಪಯೋಗವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.